Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಪಕ್ಕದಲ್ಲೇ ಮಲ್ಕೊಂಡಿದ್ದಾನೆ, ಅವನ ಜೊತೆ ಹೇಗಾದರೂ ಮಾಡಿ ತಪ್ಪಿಸ್ಕೋಬೇಕಲ್ಲ ಅಂತ ಹೇಳಿ ಅವನು ಮುತ್ಕೊಟ್ಟಿರ್ತಾನೆ. ಆ ಮುತ್ತನ್ನೆಲ್ಲ ಒರೆಸ್ಕೊಂಡು ನಿಧಾನವಾಗಿ ಎದ್ದೊಳ್ತಾನೆ. ಅದನ್ನೆಲ್ಲ ನೋಡಿಬಿಟ್ಟು ಕಾವೇರಿಗೆ ನಗುನ ತಡ್ಕೊಳ್ಳೋದಕ್ಕೆ ಆಗ್ತಾ ಇರಲ್ಲ, ನಗು ತುಂಬಾ ಬರ್ತಾ ಇರುತ್ತೆ. ಆ ಒಂದು ನಗುನ ತುಂಬಾ ಜೋಶಲ್ಲಿ ನಗ್ತಾ ಇರ್ತಾಳೆ. ಆದರೆ ಈ ಕಡೆ ಅಗಸ್ತ್ಯ ಒದ್ದಾಡ್ತಾ ಇರ್ತಾನೆ. ನಾನು ಇಷ್ಟೊಂದು ಕಷ್ಟದಲ್ಲಿ ಒದ್ದಾಡ್ತಾ ಇದ್ದೀನಿ, ನೀವು ನಗ್ತಾ ಇದ್ದೀರಾ ಅಂತ ಹೇಳಿ ಅಗಸ್ತ್ಯನೂ ಕೂಡ ಕೋಪ ಮಾಡ್ಕೊಳ್ತಾನೆ. ಆಗ ಕಾವೇರಿನೇ ಬಂದು ಅಗಸ್ತ್ಯನ ಸಹಾಯಕ್ಕೆ ನಿಲ್ತಾಳೆ. ಇಬ್ಬರೂ ಕೂಡ ಬಂದು ನಿಧಾನವಾಗಿ ಗಣೇಶನ ಎತ್ತೋ ಪ್ರಯತ್ನದಲ್ಲಿ ಇರ್ತಾರೆ. ಗಣೇಶನ ಎತ್ಕೊಂಡು ಹೋದರೆ ಕಾವೇರಿಗೆ ಮನೆಯಲ್ಲಿ ಗೌರವ ಜಾಸ್ತಿ ಆಗುತ್ತೆ, ಹಾಗೆ ಮನೆಯವರಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಕಾರ್ಯಕ್ಕೆ ಕೈ ಹಾಕಿರ್ತಾರೆ. ಹಾಗೆ ನಿಧಾನವಾಗಿ ಗಣೇಶನ ಎತ್ಕೊಂಡು ಅಲ್ಲಿಂದ ಜಾಗನ ಖಾಲಿ ಮಾಡ್ತಾ ಇರ್ತಾರೆ. ಅಲ್ಲಿ ಎಲ್ಲರೂ ಕೂಡ ನಿದ್ದೆನ ಮಾಡ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಒಬ್ಬನಿಗೆ ಎಚ್ಚರ ಆಗುತ್ತೆ. ಇನ್ನೇನು ಅಗಸ್ತ್ಯ ಮತ್ತು ಕಾವೇರಿ ಅಲ್ಲಿಂದ ಹೋಗಬೇಕು ಅನ್ನೋ ಅಷ್ಟರಲ್ಲೇ ಒಬ್ಬ ಎದ್ದು ಕೂತ್ಕೊಂಡು, ಈ ಗಣೇಶ ಕಾಣಿಸ್ತಿಲ್ಲ ಕಣ್ರೋ, ಎದ್ದೊಳ್ರೋ ಎದ್ದೊಳ್ರೋ ಅಂತ ಹೇಳಿ ಅಲ್ಲಿದ್ದಂತಹ ಎಲ್ಲರನ್ನೂ ಕೂಡ ಎಬ್ಬರಿಸ್ತಾ ಇರ್ತಾನೆ. ಆಗ ಗಣೇಶನ ಯಾರೋ ಕತ್ಕೊಂಡು ಹೋಗಿದ್ದಾರೆ, ಅಲ್ಲಿ ನೋಡೋ ಯಾರೋ ಒಬ್ಬ ಗಣೇಶನ ತಗೊಂಡು ಹೋಗ್ತಾ ಇದ್ದಾನೆ ನೋಡ್ರೋ ಅಂತ ಹೇಳಿ ಇನ್ನೊಬ್ಬ ಜೋರಾಗಿ ಕೂಗ್ತಾನೆ. ಆಗ ಎದ್ದೊಳ್ರೋ ಎದ್ದೊಳ್ರೋ ಎಲ್ಲರೂ ಎದ್ದೊಳ್ರೋ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಎದ್ಕೊಂಡು ಅಗಸ್ತ್ಯ ಮತ್ತು ಕಾವೇರಿನ ಹಿಡಿಯೋದಿಕ್ಕೆ ಮಲಗಿದಂತಹ ಎಲ್ಲ ಹುಡುಗರು ಕೂಡ ಎದ್ದು ಹಿಡಿಯೋದಿಕ್ಕೆ ಓಡೋದಿಕ್ಕೆ ಶುರು ಮಾಡ್ತಾರೆ. ಆದರೆ ಅಗಸ್ತ್ಯ ಮತ್ತು ಕಾವೇರಿ ಇವ್ರ ಕೈಗೆ ಸಿಗಾಕೊಳ್ತಾರ ಇಲ್ವಾ ಅನ್ನೋ ನಮಗೆ ಕುತೂಹಲದ ಸಂಗತಿ. ಸ್ನೇಹಿತರೆ, ಅಗಸ್ತ್ಯ ಮತ್ತು ಕಾವೇರಿ ಗಣೇಶನ ತಗೊಂಡೋಗಿ ಕೂರಿಸಿ ಪೂಜೆ ಮಾಡಬೇಕು ಅಂತ ಬಯಸ್ತಾ ಇರೋರು ಯಾರಿದ್ದೀರಾ ಕಮೆಂಟ್ಸ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಹಾಗೆ ಅಗಸ್ತ್ಯ ಮತ್ತು ಕಾವೇರಿ ಇವ್ರ ಕೈಗೆ ಸಿಗಾಕೊಳ್ಳದೆ ಹೋಗಿರ್ತಾರ ಅನ್ನೋದು ಕೂಡ ಕಮೆಂಟ್ಸ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care and bye bye. Thank you for watching.